ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್. ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ, ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ. ಏನೇ ಬರಲಿ, ಏನೇ ಬರಲಿ.
ಈಗಾಗಲೇ ನಾವು ಮೂರ್ನಾಲ್ಕು ಸರಿ ಬಂದಿದ್ದೀನಿ ಇದೇ ಊರಲ್ಲಿ ಬಂದಿದ್ದು ಇದೇ ಕಾರ್ಯಕ್ರಮಕ್ಕೆ. ಇದೇ ಕಾರ್ಯಕ್ರಮಕ್ಕೆ ಹೋಗಿ ಆ ಸ್ಟ್ಯಾನ್ ಸ್ವಾಮಿ ಅಂತ ಹೇಳಿ ಪಾಪ ಆತ ಜೈಲಲ್ಲಿ ಸಾಯಂಕಾಲ ಸ್ಟ್ಯಾನ್ ಸ್ವಾಮಿ ಆಂಧ್ರದ. ನಾನು ಯಾಕಂದ್ರೆ ಒಂದೇನಂದ್ರೆ ಇದು ಸ್ವಾಭಿಮಾನದ ಸಂಕೇತ. ಅಂದ್ರೆ ದಲಿತರನ್ನ ತುಳಿದು ಅವಮಾನ ಮಾಡಿದ್ದರ ವಿರುದ್ಧವಾಗಿ ಗೆದ್ದಂತ ಯುದ್ಧ ಇದು. ಅಂದ್ರೆ ದಲಿತರೆಲ್ಲ ಸ್ವಾಭಿಮಾನಿಗಳು ಅಂತ ಹೇಳ್ಕೊಳ್ತಕ್ಕಂಥ ಒಂದು ಹೆಮ್ಮೆ ಅಷ್ಟ ಅಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಆಚರಣೆ ಶಾಂತಿಯುತವಾಗಿ ಸಾಗಲಿ, ಯಶಸ್ವಿ ಆಗಲಿ. ನಮ್ಮ ಕರೆಸಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ದಲಿತ ಮುಖಂಡರಾದ ಮರಿಸ್ವಾಮಿ, ನಮ್ಮ ಹನುಮಂತಪ್ಪ, ಮತ್ತೆ ಗಿರಿಕೆರೆ ಕೊಟ್ರೇಶಣ್ಣ, ಮತ್ತೆ ಶಿವು ದುರ್ಗೇಶ್ ನನ್ನ ಸ್ನೇಹಿತ, ಮತ್ತು ತಾಯಿ ನಮ್ಮ ಈ ಊರಿನ ಪಟ್ ಅಲ್ಲ ಈ ಊರಿನ ಪ್ರಥಮ ಪ್ರಜೆ ತಾಯಿ ರೇಖಾ ಅವರಿಗೆ ಎಲ್ಲರಿಗೂ thanks ಹೇಳ್ತಾ thank you, thank you all.
ಆಗ್ಬೇಕಪ್ಪ ಎಲ್ಲರೂ. ಇಷ್ಟ ಇಷ್ಟ ಇಷ್ಟ.
ಎಲ್ಲರಿಗೂ ಜೈ ಭೀಮ್.
ಭೀಮ್.
ಕಾರ್ಯಕ್ರಮದ ಎಲ್ಲ ಬಂಧುಗಳೇ, ಇಲ್ಲಿರುವಂತ ಎಲ್ಲ ಅಂಬೇಡ್ಕರ್ ವಾದಿಗಳೇ, ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಭೀಮಾ ಕೊರೆಗಾಂವ್ ವಿಜಯೋತ್ಸವ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬಹಳ ವಿಜೃಂಭಣೆಯಿಂದ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಎಲ್ಲ ಮಹಿಳೆಯರು ಕೂಡ ಆಗಮಿಸಿದ್ದಾರೆ. ಬಹಳ ವಿಶೇಷವಾಗಿ ಏನಂತಂದ್ರೆ, ಈ ಸಂದರ್ಭದಲ್ಲಿ ನಮ್ಮ ಒಬ್ಬ ಮಹಿಳೆ ಕೂಡ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆಗಿರೋದು, ಅದು ಅಂಬೇಡ್ಕರ್ ಅವರ ಅಭಿಮಾನದ ರೂಪವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನತೆಯ ರೂಪದಿಂದ ಅಧ್ಯಕ್ಷರಾಗಿದ್ದಂತ ಅಂತ ಅವರು ಅಧ್ಯಕ್ಷರಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟದ್ದು ಕೂಡ ನಮಗೆಲ್ಲರಿಗೂ ಕೂಡ ತುಂಬಾ ಸಂತೋಷವಾಗಿರ್ತಕ್ಕಂಥ ಒಂದು ವಿಷಯ. ಈ ಸಂದರ್ಭದಲ್ಲಿ ಅದು ನಮ್ಮ ಅಂಬೇಡ್ಕರ್ ನಗರದ ವಾಸಿಯಾಗಿರ್ತಕ್ಕಂಥ ಮತ್ತು ಬದ್ದಿ ರೇಖಾ ರಮೇಶ್ ಅವರು ಅಧ್ಯಕ್ಷರಾಗಿದ್ದಾರೆ. ಇದು ಒಂದು ಒಳ್ಳೆ ಸುಸಂದರ್ಭ, ಇಂಥ ವಿಜಯೋತ್ಸವಕ್ಕೆ ಒಂದು ಅರ್ಥಪೂರ್ಣ ಆಗಿದೆ ಅಂತ ಹೇಳಿ ಸಂದರ್ಭ ಹೇಳ್ತಾ, ಇದು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಗಲೇ ಹೇಳ್ದಂಗೆ ದಲಿತರ ಸ್ವಾಭಿಮಾನದ ವಿಜಯೋತ್ಸವ, ದಲಿತರ ಸ್ವಾಭಿಮಾನದ ವಿಜಯೋತ್ಸವ, ಅಸ್ಪೃಶ್ಯತೆಯ ವಿರುದ್ಧವಾದಂತ ವಿಜಯೋತ್ಸವ, ಹಾಗೆ ಈ ದೇಶದ ನ್ಯಾಯಕ್ಕಾಗಿ ಹೋರಾಡಿದಂತ ಮೊಟ್ಟ ಮೊದಲೆಯ ಮೊಟ್ಟ ಮೊದಲೆಯ ಯುದ್ಧದ ಇದು ವಿಜಯೋತ್ಸವ. ಯಾಕಂತಂದ್ರೆ ಈ ಯುದ್ಧ ನಡೆದದ್ದು, ಕೊರೆಗಾಂವ್ ಯುದ್ಧ ನಡೆದದ್ದು ಯಾವುದೇ ಸಾಮ್ರಾಜ್ಯಕ್ಕಾಗಿ ಅಲ್ಲ, ಯಾವುದೇ ಸಾಮ್ರಾಜ್ಯಕ್ಕಾಗಿ ಅಲ್ಲ. ಈ ಯುದ್ಧ ನಡೆದದ್ದು ಅಸ್ಪೃಶ್ಯತೆಯ ವಿರುದ್ಧವಾಗಿ, ಜಾತೀಯತೆಯ ವಿರುದ್ಧವಾಗಿ ಮತ್ತು ಸ್ವಾಭಿಮಾನದ ಕೆಚ್ಚದೆಗೋಸ್ಕರ, ಸ್ವಾಭಿಮಾನದ ಕೆಚ್ಚದೆಗೋಸ್ಕರ, ಹೆಣ್ಣು ಮಕ್ಕಳ ಗೌರವಕ್ಕೋಸ್ಕರ, ಇಡೀ ಸಮಾಜದ ಗೌರವಕ್ಕೋಸ್ಕರ, ಸ್ವಾಭಿಮಾನದ ಸಂಕೇತಕ್ಕೋಸ್ಕರ ಈ ಯುದ್ಧ ನಡೆದಿದೆ. ಇಂಥ ಯುದ್ಧ ಆಗಿದ್ದರಿಂದ ಅದು ಅಂಬೇಡ್ಕರ್ ಅವರ ಪ್ರೇರಣೆ ಆಗಿ ಬಹುತೇಕ ಬಹು ಬಹಳಷ್ಟು ಚಳವಳಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭೀಮಾ ಕೋರೆಗಾಂವ್ ಯುದ್ಧದಿಂದ ಆಗಿರ್ತಕ್ಕಂಥದ್ದು ಕೂಡ ಅದು ಪ್ರೇರಣೆ ಆಗಿದೆ. ಅವರು ಅವ್ರು ಹೇಳ್ತಾರೆ, ನಾನು ಇಂಗ್ಲೆಂಡಿಗೆ ಹೋದ್ಮೇಲೆ ಅಲ್ಲಿ ಲೈಬ್ರರಿಯಲ್ಲಿ ಓದಿದ ಮೇಲೆ ಗೊತ್ತಾಗಿತ್ತು ಈ ದೇಶದ ಇತಿಹಾಸ ಇಂಥದ್ದು ಕೂಡ ಇದೆ ಅಂತೇಳಿ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತೇಳಿ. ಅಂದ್ರೆ ಅರ್ಥ, ಇತಿಹಾಸ ಏನಿದೆ ಅದನ್ನ ಸತ್ಯ ಹೇಳ್ತಾ ಇಲ್ಲ ಈ ದೇಶದ ಜನ. ಹಂಗಾಗಿ ಇತಿಹಾಸವನ್ನ, ಸತ್ಯವಾದ ಇತಿಹಾಸವನ್ನು ಹೇಳ್ಬೇಕು ಅಂತೇಳಿ ಅಂಬೇಡ್ಕರ್ ವಾದ ಇದೆ. ಯಾಕಂತಂದ್ರೆ ಅವತ್ತು ಏನು ಹದಿನೆಂಟನೇ ಶತಮಾನದಲ್ಲಿ, ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಏನು ನಮ್ಮ ದಲಿತರನ್ನ, ಅಸ್ಪೃಶ್ಯರನ್ನ ಕೀಳಾಗಿ ಕಾಣ್ತಕ್ಕಂಥ, ಮಹಿಳೆಯರನ್ನ ಕೀಳಾಗಿ ಕಾಣ್ತಕ್ಕಂಥ ಒಂದು ವ್ಯವಸ್ಥೆಯ ವಿರುದ್ಧವಾಗಿ ನಮಗೆ ಸ್ವಾಭಿಮಾನವನ್ನ ಕೆಚ್ಚದೆಯಾಗಿ ಹೋರಾಟ ಮಾಡಿದಂತ ಒಂದು ಸ್ವಾಭಿಮಾನದ ಸಂಕೇತ. ಬಹುಶಃ ಅವತ್ತು ಎರಡನೇ ಬಾಜಿರಾಯ, ಪೇಶ್ವೆ ರಾಜ ಎರಡನೇ ಬಾಜಿರಾಯ ಏನಾದ್ರೂ ನಮ್ಮ ಸಿದ್ದನಾಯಕಗೆ ಏನಾದ್ರೂ ಅವ ಸಿದ್ದನಾಯಕ ಹೋಗಿ ಕೇಳ್ಕೊಳ್ತಾನೆ, ನಾವು ನಿಮ್ ಪರವಾಗಿ ಬರ್ತೀವಿ, ಬ್ರಿಟಿಷರು ನಮ್ಮನ್ನ ಕರಿತಾ ಇದ್ದಾರೆ ಯುದ್ಧಕ್ಕೆ, ನಿಮ್ ವಿರುದ್ಧವಾಗಿ ಮಾಡ್ರಿ ಅಂತೇಳಿ, ನಾವು ಹೋಗ್ತಾ ಇಲ್ಲ, ನಾವು ಈ ದೇಶದ ಜನ, ನೀವು ಈ ದೇಶದ ರಾಜರು, ನೀವು, ನಾವು ನಿಮ್ ಪರವಾಗಿರ್ತೀವಿ, ನೀವು ದಯಮಾಡಿ ನಮಗೆ ಸಮಾನ ಅವಕಾಶಗಳನ್ನ ಕೊಡಿ, ನಮ್ಮನ್ನ ಗೌರವದಿಂದ ನೋಡಿ, ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ತರದ ಅವಮಾನಗಳನ್ನು ಮಾಡಬೇಡಿ, ನಮಗೂ ಗೌರವ ರೀತಿಯಲ್ಲಿ ನಡ್ಕೊಳ್ರಿ, ಅಷ್ಟಾದ್ರೂ ಸಾಕು, ನಾವು ಬ್ರಿಟಿಷ್ ವಿರುದ್ಧವಾಗಿ ಹೋರಾಡಿ ಅವರನ್ನು ನಾವು ಕಳಿಸ್ತೀವಿ ಅಂದ್ರೆ ಈ ದೇಶ ಬಿಟ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವತ್ತು ಬಾಜಿರಾಯ ಒಪ್ಕೊಳ್ತಾನೆ, ಇಲ್ಲ ಈ ದೇಶದ ಬ್ರಿಟಿಷ್ ಆದ್ರೂ ಪರವಾಗಿಲ್ಲ, ನಾವು ಮಾತ್ರ ನಿಮಗೆ ಗೌರವ, ಸಮಾನವಾದ ಅವಕಾಶಗಳನ್ನ ಗೌರವವನ್ನ ಕೊಡಲ್ಲ ಅಂತ ಹೇಳ್ತಾರೆ. ಅದು ಒಂದೇ ಮಾತಿಗೆ ನಮ್ಮ ಗೌರವದ ಪ್ರಶ್ನೆ, ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳಿ ಸಿದ್ದನಾಯಕರು ಒಂದಾಗಿ ಅವತ್ತು ಬ್ರಿಟಿಷರ ಜೊತೆಗೆ ಅವ್ರು ಬ್ರಿಟಿಷರು ಆಗ್ಲಿ ಬಹಳಷ್ಟು ಇನ್ವೈಟ್ ಮಾಡಿರ್ತಾರೆ, ಅದನ್ನ ತಿರಸ್ಕಾರ ಮಾಡಿದ್ರು ಕೂಡ ಮತ್ತೊಮ್ಮೆ ಈ ಇವರ ಬಾಜಿರಾಯನ ಏನು ಒಂದು ಕೆಟ್ಟ ಮಾತುಗಳಿಂದ ಬೇಸತ್ತು ಸ್ವಾಭಿಮಾನದ ಸಂಕೇತವಾಗಿ ಬ್ರಿಟಿಷರ ಜೊತೆಗೆ ಸೇರ್ಕೊಂಡು ಕೇವಲ ಐದೇ ನೂರ ಮಹಾರ್ ಜಾತಿಯವರು ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆಗಳನ್ನ ಸೋಲಿಸಿದ ಇತಿಹಾಸ ಈ ದೇಶ ಅಲ್ಲ, ಪ್ರಪಂಚದಲ್ಲಿ ಎಲ್ಲೂ ಇಂಥ ಕ್ರೌರದ ಒಂದು ಶೌರ್ಯದ ಯುದ್ಧ ಎಲ್ಲೂ ನಡೆದಿಲ್ಲ ಅಂತ ಶೌರ್ಯದ ಯುದ್ಧ ನಡೆದಿದೆ. ಅವತ್ತೇನಾದ್ರೂ ಬಾಜಿರಾಯ ಏನಾದ್ರೂ ಜೊತೆ ಕರ್ಕೊಂಡಿದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಹದಿನೆಂಟುನೂರ ಹದಿನೆಂಟರಲ್ಲೇ ಬ್ರಿಟಿಷರನ್ನ ಅವ್ರ ದೇಶಕ್ಕೆ ಓಡಿಸ್ತಕ್ಕಂಥ ಶಕ್ತಿ ದಲಿತ ಜನಾಂಗಕ್ಕಿತ್ತು, ಅಸ್ಪೃಶ್ಯ ಜನಾಂಗಕ್ಕಿತ್ತು, ಮಹರ್ ಜಾತಿಯ ಜನಾಂಗಕ್ಕಿತ್ತು. ದುರದೃಷ್ಟವಶಾತ್ ಇವರ ಒಂದು ವೈಫಲ್ಯದಿಂದ ಈ ದೇಶದ ಜಾತಿ ವ್ಯವಸ್ಥೆಯಿಂದ ಮತ್ತೆ ನೂರು ವರ್ಷಗಳ ಬ್ರಿಟಿಷರು ಈ ದೇಶದಲ್ಲಿ ಆಳಿದ್ರು. ನಮಗೇನಾದ್ರೂ ಅವತ್ತು ಅವಕಾಶವನ್ನ ಕೊಟ್ಟಿದ್ರೆ ಕೇವಲ ಬರೀ ಅವಕಾಶ ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಅವತ್ತು ಬಾಜಿರಾಯನ ಪರವಾಗಿ, ನಮ್ಮ ದೇಶದ ರಾಜರ ಪರವಾಗಿ ಏನಾದ್ರೂ ನಮ್ಮ ಮಹಾರ ಜಾತಿಯವರು ಇದ್ದಿದ್ರೆ ಅವತ್ತೇ ದೇಶ ಬಿಟ್ಟು ಬರೇ ಕೊಟ್ಟೋಗ್ತಿದ್ದಿಲ್ಲ, ಓಡೋಗ್ತಿದ್ರು ಬ್ರಿಟಿಷರು ಅಂತ. ಓಡಿ ಹೋಗ್ತಕ್ಕಂಥ ಒಂದು ಶೌರ್ಯ ಮಾಡ್ತಕ್ಕಂಥ ಕೆಲಸವನ್ನ, ಶೌರ್ಯದ ಕೆಲಸವನ್ನ ನಮ್ಮ ಜನಾಂಗ ಅವರು ಮಾಡ್ತಿದ್ರು. ದುರದೃಷ್ಟವಶಾತ್ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆಯಾಗಿ ಅದು ಉಳಿದ್ರಿಂದ ಇದನ್ನ ನಾವು ಮತ್ತೆ ಇದು ನಾವು ಬರೀ ಕೇವಲ ಸ್ವಾಭಿಮಾನದ ಸಂಕೇತ ತಗೊಂಡಿವಿನ ಯಾವುದೇ ಶೌರ್ಯದ ರೀತಿಯಾಗಿ ನಾವು ಬಿಂಬಿಸ್ತಾ ಇಲ್ಲ. ಇದು ಸ್ವಾಭಿಮಾನ ಬರಬೇಕು. ಸಮಾನತೆಯ ಮತ್ತೊಂದು ಯುದ್ಧವೇ ಭೀಮಾ ಕೊರೆಗಾಂವ್ ಯುದ್ಧ, ನ್ಯಾಯದ ಮತ್ತೊಂದು ಸಂಕೇತವೇ ಭೀಮಾ ಕೊರೆಗಾಂವ್ ಯುದ್ಧ, ಸಾಮಾಜಿಕ ನ್ಯಾಯದ ಮತ್ತೊಂದು ಒಂದು ಸಂಕೇತವೇ ಭೀಮಾ ಕೊರೆಗಾಂವ್ ಯುದ್ಧ. ಎಲ್ಲರಿಗೂ ಸಮಾನತೆಯ ಸ್ವಾಭಿಮಾನದ ಕಿಚ್ಚನ್ನ ಹುಟ್ಟಿಸಿ ಬೆಳೆಸಿರ್ತಕ್ಕಂಥದ್ದೇ ಒಂದು ಭೀಮಾ ಕೊರೆಗಾಂವ್ ಅದು ಯುದ್ಧ. ಅದು ಯುದ್ಧ ಅನ್ನೋದಕ್ಕಿಂತ ಈ ದೇಶದ ಮೊಟ್ಟ ಮೊದಲನೆಯ ದಲಿತ ಜನಾಂಗದ ಒಂದು ದೊಡ್ಡ ಚಳುವಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆ ಚಳುವಳಿಯಿಂದಲೇ ನಮ್ಮ ದುರಂತ ಏನಂತಂದ್ರೆ, ಈ ದೇಶದ ಯಾರು ಇತಿಹಾಸಗಾರರು ಬರೆದಿಲ್ಲ, ಬ್ರಿಟಿಷರು ಅಲ್ಲಿ ಬರೆದು ಲೈಬ್ರರಿ ಇದ್ದಾಗ ಅದನ್ನು ಓದ್ಕೊಂಡು ಬಂದಿರತಕ್ಕಂಥ ಅಂಬೇಡ್ಕರ್ ಅವರು ಅವಾಗ ಪ್ರತಿ ವರ್ಷ ಅದನ್ನು ನೋಡ್ಕೊಳ್ತಾರೆ. ಒಂದು ಒಂದು ದೊಡ್ಡ ಒಂದು ಉದ್ದೇಶ, ಒಂದು ಸಂದರ್ಭ ಏನಂತಂದ್ರೆ, ಅಂಬೇಡ್ಕರ್ ಈ ದೇಶ ಸಂವಿಧಾನ ಕೊಟ್ಟರು ಕೂಡ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ ಈ ದೇಶದ ಕೆಟ್ಟ ಜನಗಳು ಇರೋದಕ್ಕಿಂತ ಅವತ್ತು ಬ್ರಿಟಿಷರ ಪರವಾಗಿ ಕೇವಲ ಹೋರಾಡೋದಕ್ಕೆ, ಒಂದೇ ಸಲ ಹೋರಾಡೋದಕ್ಕೆ ಅವ್ರು ಇಪ್ಪತ್ತೆಂಟು ಜನರನ್ನ, ಇಪ್ಪತ್ತೆರಡು ಜನರ ಮಹಾರ ಜಾತಿಯವರನ್ನ ಒಂದು ವಿಜಯೋತ್ಸವ ಕಂಬ ಹಾಕೋದ್ರ ಮೂಲಕವಾಗಿ ಸುಮಾರು ಐವತ್ತು ಎಂಬತ್ತಡಿ ಎತ್ತರವಾಗಿ ಆ ಕಂಬ ಹಾಕೋದ್ರ ಮೂಲಕವಾಗಿ ಅಲ್ಲಿ ಅವ್ರ ಹೆಸರುಗಳನ್ನು ಬರೀತಾರೆ. ಇದು ಯಾವುದೇ ಒಬ್ಬ ಶೌರ್ಯನಿಗೆ, ಒಬ್ಬ ಸ್ವಾಭಿಮಾನ ಜನಾಂಗಕ್ಕೆ ಕೊಡ್ತಕ್ಕಂಥ ಒಂದು ಗೌರವ. ಅಂತ ಗೌರವವನ್ನು ನಮ್ಮ ಜ ನಮ್ಮ ದೇಶದ ಜನರು ಕೂಡ ಅಳವಡಿಸಿಕೊಳ್ಳಿ ಅಂತ ಹೇಳಿ ಹೇಳಿ ಈ ಕಾರ್ಯಕ್ರಮಕ್ಕೆ ಮ- ಮ- ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ.
ದಲಿತರ ಹೊಟ್ಟೆಲಿ ಹುಟ್ಟಿ ಬಂದರ ಭಾರತ ದೇಶದಲ್ಲಿ, ಎಷ್ಟೇ ಕಷ್ಟವನ್ನು ಬಿಟ್ಟಿಲ್ಲಿವರು ಕಲಿತಾರಲ್ಲ ಸಾಲಿ. ದಲಿತರ ಹೊಟ್ಟೆಲಿ ಹುಟ್ಟಿ ಬಂದರ ಭಾರತ ದೇಶದಲ್ಲಿ, ಶಾಲೆಯಲ್ಲಿ ಗುರು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಭಾರತ ದೇಶದ ಬರದ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಹದಿನೆಂಟು ನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರ ಜನನ, ಹದಿನಾಲ್ಕನೇ ಮಗನಿಗೆ ಭೀಮ್ಜಿ ಎಂದು ಮಾಡ್ಯಾರ ನಾಮಕರಣ.
ಮೊದಲ ವಿಜಯೋತ್ಸವ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ಆವತ್ತಿನ ದಿನದಲ್ಲಿ ಇವತ್ತು ನಮ್ಮ ಜನ ಎಂತ ಸ್ಥಿತಿಯಲ್ಲಿ ಬರ್ತಾ ಇದ್ರಪ್ಪ ಅಂತಂದ್ರೆ, ಇವತ್ತು ಬೀದಿಯಲ್ಲಿ ಓಡಾಡ್ಬೇಕಾದಾಗ ನಾವು ಬೀದಿಯಲ್ಲಿ ಉಗುಳ ಉಗುಳಬಾರ್ದು ಅಂತಂದು ಕೊಳ್ಳಲ್ಲಿ ಚಿಪ್ಪನ್ನ ಕಟ್ಕೊಂಡು ಆಮೇಲೆ ಹಿಂದೆ ಕಸಬರಿಗೆಯನ್ನ ಕಟ್ಕೊಂಡು ಓಡಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ನಾಯಕನಾಗಿರ್ತಕ್ಕಂಥ ಸಿದ್ದನಾಗಿ ಎರಡು ಬಾಜಿರಾವ್ ಕೇಳಿದಾಗ ಆತ ಒಪ್ಕೊಂಡೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಮರಾಠರ ಸಾಮ್ರಾಜ್ಯಕ್ಕೆ ತೊಡೆ ತಟ್ಟಿ ನಿಂತು ಈ ವಿಜಯೋತ್ಸವವನ್ನು ಗೆದ್ದಿರ್ತಕ್ಕಂಥ ನಮ್ಮ ಒಂದು ಜನರಿಗೆ ಇದು ಒಂದು ದೊಡ್ಡ ವಿಜಯೋತ್ಸವದ ಮಾಲೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಇವತ್ತು ಇದನ್ನ ಬ್ರಿಟಿಷರು ಇದನ್ನೆಲ್ಲವನ್ನು ಗುರುತಿಸಿ ಇವತ್ತು ಕೊರೆಗಾವ್ನಲ್ಲಿ ಆ ವಿಜಯೋತ್ಸವದ ಸ್ತೂಪವನ್ನ ನಿರ್ಮಾಣ ಮಾಡಿ ಇಡೀ ಪ್ರಪಂಚಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶದ ಜೊತೆಗೆ ಈ ವಿಜಯೋತ್ಸವ ಇದು ದಲಿತರ ಸ್ವಾಭಿಮಾನದ ಒಂದು ಸ್ವಾಭಿಮಾನದ ಹೋರಾಟ ಅಂತ, ಕಿಚ್ಚಿನ ಸ್ವಾಭಿಮಾನದ ಹೋರಾಟ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಈ ವಿಜಯೋತ್ಸವವನ್ನ ನಾವು ವಿಜೃಂಭಣೆಯನ್ನ ಶಾಂತಿಯುತವಾಗಿ ಆಚರಣೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಎಲ್ಲರೂ ಕೂಡ ಶಾಂತಿಯುತವಾಗಿ ಈ.